ಕರ್ನಾಟಕ ರಕ್ಷಣಾ ವೇದಿಕೆ ಬೆಳ್ಳಿ ಹಬ್ಬದ ಸಂಭ್ರಮ. ಇಪ್ಪತ್ತೈದು ವರ್ಷಗಳಲ್ಲಿ ಸಾಧನೆಯ ಹೋರಾಟ, ಕಾರ್ಯಕರ್ತರ ತ್ಯಾಗ ಪರಿಶ್ರಮ, ನೋವು ನಲುವಿನ ರೋಚಕ. ಹೆಚ್. ಶಿವರಾಮೇಗೌಡರ ಹೋರಾಟದ ಹಿನ್ನೋಟ, ಕನ್ನಡ ಹೋರಾಟದ ಕಲಿ ಹೆಚ್. ಶಿವರಾಮೇಗೌಡರು. ಕನ್ನಡ, ಕನ್ನಡಿಗ, ಕರ್ನಾಟಕ ಈ ಮೂರು ಸಮೀಕರಣ ಒಂದಕ್ಕೊಂದು ಬಾಂಧವ್ಯ ಬೆಸೆದುಕೊಂಡು ಸಾವಿರಾರು ವರ್ಷಗಳಾಗಿವೆ. ಕನ್ನಡ ಭಾಷೆಗೆ ಹರಪ್ಪ, ಮೊಹೆಂಜೊದಾರೋ ನಾಗರಿಕ ಕಾಲದಿಂದಲೂ ಇತಿಹಾಸವಿದೆ. ಹೀಗಾಗಿ ಐದು ಸಾವಿರ ವರ್ಷಗಳಿಂದ ಹಲವಾರು ಅಡೆತಡೆಗಳ ನಡುವೆಯೂ ಕನ್ನಡ ಭಾಷೆ ಉಳಿದು ಬೆಳೆದು ಬಂದಿದೆ. ಸಾವಿರಾರು ವರ್ಷಗಳಿಂದ ಆದ ಆಕ್ರಮಣಗಳನ್ನ ಹಿಮ್ಮೆಟ್ಟಿಸಲಾಗಿದೆ. ತನ್ನ ನೆಲ, ಜಲ, ಜನ ಕಳೆದುಕೊಂಡರೂ ಈಗಲೂ ಅವಿಚ್ಛಿನ್ನ ಭಾಷೆಯಾಗಿ ಉಳಿದಿದೆ. ಭಾರತದ ಒಕ್ಕೂಟದಲ್ಲಿ ಐಕ್ಯ ಕರ್ನಾಟಕವಾದಾಗ ಕನ್ನಡ ಭಾಷೆ, ಕನ್ನಡದ ಜನ ಅಖಂಡವಾಗಿ ಉಳಿದು ಅಪ್ರತಿಮವಾಗಿ ಬೆಳೆಯುತ್ತಾರೆಂದು ಭಾವಿಸಲಾಗಿತ್ತು. ಕನ್ನಡ ಭಾಷೆ ಹುಟ್ಟಿದಾಗಿನಿಂದ ಹಲವು ಅಡ್ಡಿ ಆತಂಕಗಳನ್ನು ಎದುರಿಸಿದೆ. ಅದನ್ನೆಲ್ಲ ಹಿಮ್ಮೆಟ್ಟಿಸಿ ಬೃಹದಾಗಿ ಬೆಳೆದು ಬಂದಿದೆ. ಅನ್ಯಾಕ್ರಮಣ ಇಂದು ನಿನ್ನೆಯದಲ್ಲ, ಕನ್ನಡ ಭಾಷೆ ಹುಟ್ಟಿದಾಗಿನಿಂದಲೂ ಇದೆ. ಆಗೆಲ್ಲ ಶತ್ರುವನ್ನ ಎದುರಿಸುವ ಮತ್ತು ಎಲ್ಲಾ ಶಕ್ತಿ ಯುಕ್ತಿ ಕನ್ನಡಕ್ಕಿತ್ತು. ಆದರೆ ಈಗ ಕನ್ನಡಕ್ಕೆ ಎದುರಾಗಿರುವ ಆಧುನಿಕ ರಾಕ್ಷಸ ಸಾಮಾನ್ಯನಲ್ಲ.
ಹಾಗೆಯೇ ಈ ಒಂದು ವೇದಿಕೆಯ ಗೌರವವನ್ನು ಎತ್ತಿದಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಾನು ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ಮಹಿಳಾ ಘಟಕ ಹಾಗೂ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳ ಆಯ್ಕೆ ಇವೆಲ್ಲವನ್ನು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದಂಥ ನಿರೂಪಣೆ ಮಾಡಿದಂಥ ಸಹೋದರಿಗೂ ರಕ್ಷಿತ್ ಗೌರಿಗೂ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಮಹಿಳೆಯರ ಘಟಕ ಅಂತ ಪ್ರಧಾನವಾಗಿ ತಗೊಂಡಿದ್ದೀರಾ. ನಮ್ಮ ಗಿರಿಜಮ್ಮ ಅವರು ಮಹಿಳಾ ಘಟಕದ ಅಧ್ಯಕ್ಷರು. ಮಹಿಳಾ ಘಟಕ ಅಂದ್ರೆ ಒಂದು ಕನ್ನಡ ಪರ ಸಂಘಟನೆ ಹೋಗೋದ್ರಿಂದ ನಮಗೇನು ಲಾಭ, ಈ ಸಂಘಟನೆ ನಾವು ಯಾಕೆ ಬರಬೇಕು ಏನು ಅಂತ ಆಲೋಚನೆಗಳು ಸಾಮಾನ್ಯವಾಗಿ ಬರುತ್ತೆ. ಯಾಕಂದ್ರೆ ಮಹಿಳಾ ಸಂಘಟನೆಗಳು ಅಂದ್ರೆ ಸರ್ಕಾರದ ಸ್ವಸಹಾಯ ಸಂಘಗಳಿದೆ, ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರ ಕೊಡುವಂಥ ಸಂಘಟನೆಗಳಿದೆ, ಅನೇಕ ಸಂಘಟನೆಗಳು ಮಹಿಳೆಯರ ಪರವಾಗಿರ್ತಕ್ಕಂಥ ಸಂಘಟನೆಗಳು ಹುಟ್ಟಿರ್ಬೋದು. ಆದರೆ ಸಾಮಾಜಿಕ ನ್ಯಾಯವನ್ನು ಕೊಡೋದಕ್ಕೆ ಅಂತ ಸಂಘಟನೆಗಳಲ್ಲಿ ಸಾಧ್ಯವಾ? ನನಗೆ ಬರುತ್ತೆ ಸುಮಾರು ಹೆಣ್ಮಕ್ಳು ಗಂಡನಿಂದ ತೊಂದರೆ, ಅಕ್ಕಪಕ್ಕದಿಂದ ತೊಂದರೆ, ನನ್ನ ಆಸ್ತಿ ಕಬಳಿಸ್ಬಿಟ್ಟಿದ್ದಾರೆ, ನನಗೆ ಎಲ್ಲೂ ನ್ಯಾಯ ಸಿಗ್ತಿಲ್ಲ, ಪೊಲೀಸ್ ಸ್ಟೇಷನ್ ನ್ಯಾಯ ಸಿಗ್ತಿಲ್ಲ, ಸರ್ಕಾರದಲ್ಲಿ ನ್ಯಾಯ ಸಿಗ್ತಿಲ್ಲ, ಬಲಾಢ್ಯರಿಗೆ ರಕ್ಷಣೆ ಬಡವರಿಗೆ ಶಿಕ್ಷೆ ಅನ್ನೋ ಸಿದ್ಧಾಂತದಲ್ಲಿ ಅನೇಕ ಮಹಿಳೆಯರಿಗೆ ತೊಂದರೆ ಆಗಿರೋ ಸಮಸ್ಯೆಗಳು ನೂರಾರು ಬರುತ್ತೆ.
ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಯಾಕೆ ಇತರ ಸಂಘ ಸಂಸ್ಥೆಗಳು ಉಪಯೋಗ ಬರೋದಿಲ್ಲ ಅನ್ನೋದು ನಮ್ಗೆಲ್ಲ ಕಾಡುವಂತ ಪ್ರಶ್ನೆ. ಅದು ನನಗೆ ಅನುಭವ ಇದೆ. ಯಾರಾದ್ರೂ ನೊಂದ ಕಟ್ಟ ಕಡೆ ಹೆಣ್ಮಗಳು, ಅವ್ರು ಕೊನೆಯ ಮೊನ್ನೆ ವಿಜಾಪುರದಿಂದ ಬಂದಿದ್ದು ಅವ್ರ ಹೆಣ್ಮಗಳು, ಎಲ್ಲರೂ ಒಂದು ಸ್ವಲ್ಪ ನ್ಯಾಯ ಸಿಗತ್ತೆ ಅನ್ನೋ ಒಂದು ಅಪೇಕ್ಷೆ ಏನಾದರೂ ಸಿಕ್ಕಿದ್ರೆ ಅದು ಈ ತರ ಕನ್ನಡ ಪರ ಸಂಘಟನೆ ಮೇಲೆ ಗೌರವ ಇರ್ತಕ್ಕಂಥದ್ರಿಂದ ಮಾತ್ರ ಸಾಧ್ಯ. ಸುಮಾರು ಹೆಣ್ಮಕ್ಳುಗಳು ಇಂತಹ ಹೋರಾಟಗಳ ಬಗ್ಗೆ ಇದು ಕನ್ನಡಕ್ಕೂ ನಾಡು ನುಡಿಗೂ ನೆಲ ಜಲಕ್ಕೂ ಏನ್ ಸಂಬಂಧ ಅಂತ ಕೇಳ್ಬೋದು. ಇದು ಸಹ ಕನ್ನಡದ ಹೋರಾಟ. ಒಂದು ಕನ್ನಡದ ಹೆಣ್ಮಗಳು, ಯಾವುದೇ ಹೆಣ್ಮಗಳಾಗಿರ್ಲಿ, ಅವ್ರ ಮೇಲೆ ಬರ್ಬರವಾದಂತಹ ಕೃತ್ಯಗಳಾದಾಗ ಅದಕ್ಕೆ ಸ್ಪಂದಿಸಿ ಶಕ್ತಿ ಕೊಟ್ಟು ಅವರಿಗೆ ಮಾನಸಿಕ ಸ್ಥೈರ್ಯ ಕೊಡುವಂತ ಹೋರಾಟ ಇದೆಯಲ್ಲ, ಅದು ಸಹ ಹೆಣ್ಣು ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಅವರ ಪ್ರಬಲನಾಗಿ ಮಾಡಿದ್ರು, ಸಬಲತೆಯಿಂದ ಹೇಗೆ ನಿಂತ್ಕೊಳ್ಳೋಂಥದ್ದು. ಅನೇಕರು ದೌರ್ಜನ್ಯಕ್ಕೊಳಗಾಗಿ ನಾನು ಈ ವಿಷಯದಲ್ಲಿ ಇತ್ತೀಚೆಗೆ ಗಂಡನಿಂದ ಕಿರುಕುಳ, ಒಂದು ಮಗು ಆಗ್ಬಿಟ್ಟಿದೆ ಸರ್, ಅವನಿಂದ ಡ್ರೈವರ್ಸ್ ತಗೋಬೇಕು, ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾನೆ, ನನ್ಗೇನಾದ್ರು ರಕ್ಷಣೆ ಕೊಡ್ತಿಲ್ಲ. ಈ ಒಂದು ಹದಿನೈದು ದಿವಸದಿಂದ ಒಂದು ಹೆಣ್ಮಗಳು ಬಂತು. ಆಕೆಗೆ ಕಾನೂನಿನಲ್ಲಿ ಸ್ಪಂದಿಸಿ ಆಕೆಗೆ ಒಂದು ಧೈರ್ಯ ಕೊಟ್ಟು ಆಕೆ ಧೈರ್ಯವಾಗಿ ಬದುಕುವಂತ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದು ನಮ್ಮಂತ ಕನ್ನಡ ಪರ ಸಂಘಟನೆಗಳು ಅಂತಕ್ಕಂಥದ್ದು. ಇದು ಯಾವುದೋ ಸುಳ್ಳಲ್ಲ, ಪ್ರಮಾಣ ಮಾಡಿ ಹೇಳ್ತೀನಿ. ಇಷ್ಟು ನಾವು ಒಂದಲ್ಲ ಒಂದು ರೀತಿಯಲ್ಲಿ ಸ್ಪಂದಿಸ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ನಿಮ್ಮ ಕೆಲಸ ಏನು? ಬಂದಿದ್ದೀರಾ ಸಂಘಟನೆಗೆ, ಬಲಗೊಳಿಸ್ಬೇಕಾದ್ರೆ ಏನಾಗಬೇಕು? ನಿಮ್ಮ ಅಕ್ಕಪಕ್ಕದಲ್ಲಿರೋ ಸಮಸ್ಯೆಗಳಿದೆಯಲ್ಲ, ಅನೇಕ ಸಮಸ್ಯೆಗಳಿದೆ. ಒಂದು ಸರ್ಕಾರಿ ಕಚೇರಿಗೆ ಹೋದ್ರೆ ನ್ಯಾಯ ಸಿಗಲ್ಲ, ಎಲ್ಲಾದ್ರೂ ಒಂದ್ ಕಡೆ ಉದ್ಯೋಗದ ಕಡೆ ಹೋದ್ರೆ ಅಲ್ಲಿ ಒಂಥರ ಕಿರುಕುಳ, ಇಲ್ಲ ಸಾಮಾಜಿಕವಾಗಿ ಈಗ ನೋಡಿದಿರಲ್ಲ ರಸ್ತೆ ರಸ್ತೆಗಳಲ್ಲಿ ಹೆಣ್ಮಕ್ಳ ಮೇಲೆ ಯಾವ ರೀತಿ ದಾಳಿಗಳಾಗ್ತಾ ಇದೆ, ದಿನನಿತ್ಯ ಯಾವ ರೀತಿ ದಾಳಿಗಳು, ಸರ ಕಿತ್ಕೊಂಡು ಹೋಗೋದು ಮಾಡೋದು, ಇವೆಲ್ಲ ಗಂಡಸರ ಮೇಲೆ ಆಗಲ್ಲ, ಎಲ್ಲ ಹೆಣ್ಮಕ್ಳ ಮೇಲೆ ಆಗ್ತಾ ಇರೋದು. ಇದು ಪ್ರಬಲವಾದ ಧ್ವನಿ ಎಲ್ಲಿ ಬಂದಿದೆ? ರಕ್ಷಣೆ ಕೊಡಬೇಕಾಗಿದೆ ಯಾರು? ಪೊಲೀಸರು. ಯಾಕೆ ಇಷ್ಟು ಸರಗಳತನ? ಎಲ್ಲಿಂದ ನಾವು ಬಂದವರು ಫ್ಲೈಟ್ಗಳಲ್ಲಿ ಬರ್ತಾರೆ, ಎರಡು ದಿವಸದಲ್ಲಿ ನೂರಾರು ಹೆಣ್ಮಕ್ಳುಗಳ ಸರ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಇದು ಇದು ದೌರ್ಜನ್ಯನೇ ಅಲ್ವಾ? ಪಾಪ ಎಲ್ಲೋ ಕಷ್ಟ ಬಿದ್ದಿದ್ದು ಹಳ್ಳಿ ಹೆಣ್ಮಕ್ಳುಗಳ ಕಷ್ಟ ಏನು? ಹಳ್ಳಿ ಹೆಣ್ಮಕ್ಳುಗಳು ಯಾವ ರೀತಿ ಬದುಕ್ತಿದ್ದಾರೆ? ಮಹಿಳೆಯರಿಗೆ ಶಿಕ್ಷಣದಲ್ಲಿ ಸಮಾನತೆ ಅನ್ನೋದು ಈಗೀಗ ಚಿಗುರ್ತಾ ಇದೆ. ಮುಂಚೆ ಮಹಿಳೆಯರಿಗೆ ಶಿಕ್ಷಣದಿಂದ ಬಹಳ ವಂಚಿತರಾಗ್ತಾ ಇದ್ರು. ಆ ಶಿಕ್ಷಣ ವ್ಯವಸ್ಥೆ ಬಡವ ಬಲ್ಲಿದ, ಶ್ರೀಮಂತರಿಗೂ ಒಂದೇ ಇರಬೇಕು, ಬಡವರ ಮಕ್ಕಳಿಗೂ ಒಂದೇ ಇರಬೇಕು. ಆ ರೀತಿ ಎಲ್ಲ ಒಂದ್ ಕಡೆ ಪೈಪೋಟಿ, ಕ್ರಿಯಾಶೀಲತೆ ಹೆಣ್ಮಕ್ಳಲ್ಲಿ ಆ ಸ್ಫೂರ್ತಿ ಬರುವಂತ ನಿಟ್ಟಿನಲ್ಲಿ ಒಂದಷ್ಟು ಜಾಗೃತಿ ಮೂಡಿಸುವಂತ ಕೆಲಸ ಸಂಘಟನೆಗೆ ಸೇರುವಂತ ಹೆಣ್ಮಕ್ಳಿಂದ ಆಗ್ಬೇಕು. ಅದಕ್ಕೆ ನೀವು ಒಂದಷ್ಟು ತಿಳ್ಕೋಬೇಕು ಏನೇನು ಯೋಜನೆಗಳಿದೆ. ನಾವು ಎರಡ್ ಸಾವಿರ ರೂಪಾಯಿ ಗ್ಯಾರಂಟಿ ಯೋಜನೆ ಅದನ್ನ ಹೇಳಲ್ಲ, ನಾವು ಬಸ್ಸಲ್ಲಿ ಫ್ರೀ ಕೊಡ್ತಾರಲ್ಲ ಅದನ್ನ ಹೇಳೋದಿಲ್ಲ. ಅದರಿಂದ ಹೆಣ್ಮಕ್ಳು ಏನೋ ಸಬಲರಾಗ್ಬಿಟ್ರು ಅಂತ ಹೇಳೋದಿಲ್ಲ. ಅವ್ರಿಗೆ ಭದ್ರತೆಯ ಜೀವನವನ್ನ ಕಲ್ಪಿಸ್ಕೊಡ್ಬೇಕು. ನನಗೆ ಖುಷಿ ಆಗುತ್ತೆ, ಹೆಣ್ಮಕ್ಳು ಆಟೋ ಓಡಿಸ್ತಾರೆ, ಅವ್ರಿಗೆ ಒಂದು ಆಸೆ ಕೊಡು, ಅವರ ಜೀವನಕ್ಕೆ ಈ ಇಂದಿರಾ ಗಾಂಧಿ ಅವರು ತಂದ್ರು, ಒಂದು ನಿಮಿಷ ಯೋಚನೆ ಮಾಡಿ, ಇಂದಿರಾ ಗಾಂಧಿ ಅವರು ಪಂಚವಾರ್ಷಿಕ ಯೋಜನೆ ತಂದು ಗಾರ್ಮೆಂಟ್ಸ್ ಅನ್ನೋ ಒಂದು ಪರಿಕಲ್ಪನೆ ತಂದ್ರಲ್ಲ, ಈ ಗಾರ್ಮೆಂಟ್ಸ್ ಅಂತ ಪರಿಕಲ್ಪನೆ ತಂದಾಗ ಎಷ್ಟು ಕೋಟಿ ಹೆಣ್ಮಕ್ಳ ಜೀವನ ಹಸನಾಯ್ತು ಯೋಚನೆ ಮಾಡಿ. ಒಂದ್ ವೇಳೆ ಅದು ಬಂದಿರಲಿಲ್ಲ, ಅಷ್ಟು ಹೆಣ್ಮಕ್ಳು ಯಾವ ದಾರಿ ಹಿಡಿತಾ ಇದ್ರು? ಕುಡುಕ ಗಂಡ, ಮನೆಯ ಜವಾಬ್ದಾರಿ ಇಲ್ಲ, ಮಕ್ಕಳು ಹುಟ್ಟಿಸ್ಬಿಟ್ಟಿರ್ತಾನೆ, ಆ ಮಕ್ಕಳ ಮೇಲೆ ತಾಯಿ ತಾಯಿ ಕರಳು ಅವ್ನ ತಂದೆ ಆದವನು ಓಡಾಡ್ತಾನೆ ಇಲ್ಲೋ, ಅವನ್ನೆಲ್ಲ ಜವಾಬ್ದಾರಿ ಹೊತ್ತಂತ ಜವಾಬ್ದಾರಿಯನ್ನು ಕಲ್ಪಿಸ್ಕೊಳ್ಳುವಂತ ವ್ಯವಸ್ಥೆ ಬೇಕಲ್ವಾ? ಇದನ್ನ ಆಲೋಚನೆ ಮಾಡೋ ನಿಟ್ಟಿನಲ್ಲಿ ಮಹಿಳೆಯರ ಸಬಲೀಕರಣ ಕೇವಲ ಪ್ರಚಾರದಲ್ಲೋ ಎಲ್ಲ ಪೇಪರ್ ಮೇಲೆ ಇದ್ರಾಗಲ್ಲ, ಅದನ್ನ ಕಾರ್ಯಗತಕ್ಕೆ ತರುವಂತ ಕೆಲಸಗಳನ್ನ ಸಂಘಟನೆ ಸೇರ್ಕೊಂಡು ಸೇರ್ಕೊಂಡಿದ್ದಾರಲ್ಲ ಅಂಥವ್ರು ಆಲೋಚನೆ ಮಾಡಬೇಕು. ಈಗ ಮುಟ್ತಾ ಇದ್ದಾರೆ, ಎಲ್ಲ ಕಡೆ ಬರ್ತಿದ್ದಾರೆ ಮಹಿಳೆಯರು, ಕನ್ನಡ ಪರ ಹೋರಾಟಗಳಲ್ಲಿ ಬರ್ತಾರೆ, ಎಲ್ಲಾರು ಅನ್ಯಾಯ ಮಾಡಿದ್ರೆ ಧೈರ್ಯವಾಗಿ ಧ್ವನಿ ಎತ್ತಿ ನಿಂತ್ಕೊಳ್ತಾರೆ, ಒಂದಷ್ಟು ನ್ಯಾಯವನ್ನು ಕೇಳ್ತಾರೆ. ಎಲ್ಲೋ ಒಬ್ಬೊಬ್ರು ತಪ್ಪು ಮಾಡಿದ್ರು ನ್ಯಾಯಪರ ಮಾತಾಡ್ತಕ್ಕಂಥ ಹೆಣ್ಮಕ್ಳ ಧ್ವನಿ ದೊಡ್ಡದಾಗಬೇಕು ಅಂತ ಹೇಳ್ತಾ, ಹಾಗೆ ನನ್ನ ವಿಧಾನಸಭಾ ಕ್ಷೇತ್ರದ ಒಂದಷ್ಟು ಕಾರ್ಯಕರ್ತರು ಸೇರ್ಪಡೆ, ನಿಮಗೂ ಅಷ್ಟೇ ಕನ್ನಡದ ಹೋರಾಟ ಪ್ರಬಲವಾಗಬೇಕು, ಜನರ ಮನಸ್ಸಿಗೆ ತಲುಪಬೇಕಂದ್ರೆ ಇಂಥ ಸಂಘಟನೆಗಳಲ್ಲಿ ಜಾತಿಯನ್ನ ತರಬೇಡಿ, ಧರ್ಮವನ್ನ ತರಬೇಡಿ, ಭಾಷೆನೂ ಅಷ್ಟೇ, ಯಾವುದೇ ಭಾಷೆಗಳಾಗಿರ್ಲಿ, ನಮ್ಮ ನಾಡಿಗೆ ಬಂದು ನಾನು ನಿಮ್ ಜೊತೆ ಸೇರ್ಕೊಳ್ತೀನಿ ಅಂದ್ರೆ ನಮ್ಮವರೇ. ಯಾಕಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಎಂಟು ಜನರಲ್ಲಿ ಆರೇಳು ಜನರ ಮನೆ ಮಾತ್ರ ಬೇರೆ ಬೇರೆ ಭಾಷೆ. ಕೊಂಕಣಿ ಇದೆ, ಮರಾಠಿ ಇದೆ, ತಮಿಳ್ ಇದೆ. ಮಾಸ್ಟರ್ ಅವರು ತಮಿಳ್ ತಮಿಳು, ಕಾರಂತರದ್ದು ಕೊಂಕಣಿ, ಬೇಂದ್ರೆ ಅವರು ಮರಾಠಿ. ಇವರೆಲ್ಲ ಕನ್ನಡ ತಾಯಿ ತೇರನ್ನ ಈ ನೆಲದಲ್ಲಿದ್ದೀನಿ, ನನ್ನ ತಾಯಿ ಕನ್ನಡ ಅಂತ ಹತ್ಕೊಂಡು ಹೇಳಿದ್ದಕ್ಕೆ.
ಒಳ್ಳೆ ಹೋರಾಟಗಾರರು, ಒಳ್ಳೆ ವ್ಯಕ್ತಿಗಳು, ಕನ್ನಡಕ್ಕಾಗಿ ದುಡಿತಾರೆ, ಏನೇ ಒಂದು ಕಷ್ಟ ಆದರೂ ಬರ್ತಾರೆ ಅಂತ ಹೇಳಿ ನಾವು ಚರ್ಚೆ ಮಾಡಿ ನಂತರ ಒಂದು ತಿಂಗಳ ನಂತರ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ನಾನು ಹೇಳೋದೇನಪ್ಪ ಅಂದ್ರೆ ಎರಡೇ ಮಾತಲ್ಲಿ ಮುಗಿಸ್ತೀನಿ, ಅನೇಕರು ಮಾತಾಡಬೇಕು. ಈ ಒಂದೇ ಪಕ್ಷ ಅಂತಲ್ಲ, ನಾವು ಯಾವುದೇ ಒಂದು ನನಗೆ ಸಂಬಂಧ ಇಲ್ದಿರೋ ರಾಜ್ಯ ಇದ್ರೂ ನಾನು ಅದನ್ನ ಮಾಡ್ತೀನಿ ಮುಂದಕ್ಕೆ. ಕೆಂಗೇರಿಯಲ್ಲೂ ಆದಷ್ಟು ಬೇಗ ಒಂದು ಶಾಖೆ ನಡೀತಾ ನಡೀತಾ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ರಕ್ಷಕರ ಗಮನ ತಂದಿದ್ದೀನಿ ಅದನ್ನ, ಅದನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ. ಇನ್ನು ಅನೇಕ ನಮ್ಮ ಸಂಘಟನೆಯಲ್ಲಿ ಮಹಿಳೆಯರು ಅವರಿಂದ ಮುಂದೆ ಬರ್ತಾರೆ, ಆಲ್ರೆಡಿ ತುಂಬಾ ಜನ ಮುಂದೆ ಬಂದಿದ್ದಾರೆ, ಇನ್ನ ಮುಂದೆ ಬರ್ತಾರೆ. ವೇದಿಕೆ ಮೇಲೆ ಯಾರು ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳ್ತಾರೋ, ಇನ್ನು ಮುಂದೆ ಅವ್ರು ಹೆಚ್ಚಿನಾಗಿ ಮಾತಾಡುವಂತೆ ಎಲ್ಲರೂ ಆಗ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಮ್ಮ ಶಿವರಾಮಣ್ಣ ಅವರು ಅವರ ಒಂದು ಬಣ್ಣದಲ್ಲಿ ನಾವು ಇದೀವಿ ಅಂತಂದ್ರೆ ನಾವು ಯಾವುದೇ ತರದಲ್ಲೂ ಹಿಂದೆ ಸರಿಯುವಂತ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅವರಲ್ಲಿ ಯಾವತ್ತೂ ಇರೋದು ಒಂದೇ ಒಂದು ನ್ಯಾಯ ಧರ್ಮ ಅಷ್ಟೇ. ನ್ಯಾಯ ಪರವಾಗಿದ್ದಾಗ ಅಲ್ಲಿ ಶಿವರಾಮಣ್ಣ ಇರ್ತಾರೆ. ಅದಕ್ಕೆ ನಾವು ಹೇಳಿದ್ರೆ ಜೈ ಜೈ ವೀರಣ್ಣ ಅಂದ್ರೆ ಜೈ ಜೈ ಶಿವರಾಮಣ್ಣ ಅಂತ.
ನಮಸ್ಕಾರ. ಹಾಗೂ ತಾಯಿ ಭುವನೇಶ್ವರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಅಣ್ಣವರಾದ ಶಿವರಾಮೇಗೌಡರವರಿಗೂ ನಮ್ಮ ವಂದನೆಗಳು. ಹಾಗೆ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪ್ರತಿಯೊಬ್ಬ ಗಣ್ಯರಿಗೂ ನನ್ನ ವಂದನೆಗಳು. ಹಾಗೆ ಕನ್ನಡ ಪರ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ರತ್ನಗಳೇ ಅಂತ ಹೇಳ್ಬೋದು. ನಿಮ್ಮನ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಗ್ತಾ ಇದೆ ಇವತ್ತು. ಸೊ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಇವತ್ತು ನನಗೆ ಈ ಸ್ಟೇಜ್ ಮೇಲೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದ ಜಯಂತ್ ಸರ್ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಇವತ್ತು ನಾನು ಈ ಸ್ಟೇಜ್ ಮೇಲೆ ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಅವರು ನನ್ನ ಕೆಲಸಗಳನ್ನ ಗುರುತಿಸಿ, ಮೇಡಮ್ ನೀವು ಯಾಕೆ ನಮ್ಮ ಒಂದು ಸಂಘಟನೆಗೆ ಬರಬಾರ್ದು, ನಿಮ್ಮ ಒಂದು ಆಸಕ್ತಿ, ಆ ಚಟುವಟಿಕೆ, ಒಂದು ಸೋಷಿಯಲ್ ವರ್ಕ್ ಏನು ನೀವು ಮಾಡ್ತಾ ಇದ್ದೀರಾ, ನಮ್ಮ ಸಂಘಟನೆಗೆ ಜೊತೆಗೆ ಬಂದು ಮಾಡಿದಾಗ ನಿಮ್ಗೆ ಇನ್ನೂ ಶಕ್ತಿ ಬರುತ್ತೆ ಅಂದ್ರು. ನಿಜವಾಗ್ಲೂ ನಾನು ಏನೇನೋ ಮಾತಾಡ್ಕೊಂಡು ಮಾತಾಡ್ಬೇಕು ಅಂತ ಬಂದೆ, ಬಟ್ ಇಲ್ಲಿ ನಮ್ಮ ಸಂಘಟನೆಯವರು ಮಾತಾಡೋದನ್ನ ಕೇಳಿ ಒಂಥರ ರಕ್ತ ಹೆಂಗೆ ಹರಿತಾ ಇತ್ತು ಅಂದ್ರೆ ಅಷ್ಟು ಮೈಯೆಲ್ಲ ರೋಮಾಂಚನ ಆಗ್ತಾ ಇತ್ತು. ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಎಷ್ಟು ನಮ್ಮ ಕನ್ನಡ ನಮ್ಮ ಭಾಷೆ ಉಳಿಸ್ಬೇಕು ಅಂತ ಹೇಳಿ ಎಷ್ಟು ಹೋರಾಡ್ತಾ ಇದ್ದಾರೆ ಅನ್ನೋದು ತುಂಬಾನೇ ಖುಷಿ ಆಗ್ತಾ ಇದೆ. ಆ ಇದರಲ್ಲಿ ನಾನು ಒಂದು ಮಗುವಾಗಿ ಇವತ್ತು ಬಂದು ಸೊ ಇಲ್ಲಿ ಬೆಳತೀನಿ, ಬೆಳೆಸೋರು ನನ್ಗೆ ಅಣ್ಣವರೆಲ್ಲ ಇದ್ದಾರೆ, ಮತ್ತೆ ಎಲ್ಲ ನನ್ನ ಅಕ್ಕ ತಂಗಿಯರಾಗ್ಬೋದು, ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ನನ್ನನ್ನ ಬೆಳೆಸ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮಹಿಳೆಯರು ತುಂಬಾ ಜನ ಬಂದಿದ್ದಾರೆ ಅಂತ ಹೇಳಿದ್ರು. ಸೊ ನನ್ನ ಫ್ರೆಂಡ್ಸ್ ತುಂಬಾ ಜನ ಬಂದಿದ್ದಾರೆ, ತುಂಬಾ ಧನ್ಯವಾದಗಳು ಎಲ್ಲರಿಗೂ. ಮತ್ತೆ ಮೀಸಲಾತಿ ಮೀಸಲಾತಿ ಅಂತ ಹೇಳ್ತಾರೆ. ಸೊ ಅದು ಮೀಸಲಾತಿ ಅನ್ನೋದು ಬಂದು ಅದು ಗೌರ್ಮೆಂಟ್ ಲೆಕ್ಕಕ್ಕೆ ಆಗೋಯ್ತು. ಮೀಸಲಾತಿ ಅಂತ ಬಂದಾಗ ಫಸ್ಟ್ ನಾವು ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಕ್ಳಾಗ್ಬೋದು, ನಮ್ಮ ಯಾರೇ ಒಂದು ಹೆಂಡತಿ ಆಗ್ಬೋದು, ಒಂದು ತಾಯಿ ಆಗ್ಬೋದು, ಅವ್ರಿಗೆ ಫಸ್ಟ್ ನಾವು ಮನೆಯಲ್ಲೇ ಮೀಸಲಾತಿ ಮೀಸಲಾತಿ ನಾವು ಕೊಡ್ಬೇಕು. ಯಾಕಂದ್ರೆ ಅವ್ರಿಗೆ ನಾವೊಂದು ಧೈರ್ಯ ಕೊಡ್ಬೇಕು, ಹೋಗಿ ಹೊರಗಡೆ ಮಾಡಿ. ಯಾಕಂದ್ರೆ ಒಂದು ನಂಬಿಕೆಯಲ್ಲಿ ನಮ್ಮ ಹೆಣ್ಮಕ್ಳು ನಮ್ಮ ಮನೆಯಲ್ಲಿ ಇರ್ತಾರೆ. ಅದೇ ನಂಬಿಕೆ ಇಟ್ಕೊಂಡು ಅವರು ಹೊರಗಡೆ ಕಳಿಸಿದಾಗ ಏನಾಗುತ್ತೆ, ನಿಜವಾಗ್ಲೂ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ. ಈ ಒಂದು ಮನೆಗೆ ಕೊಡೋದು ಎಷ್ಟು ಸಿಸ್ಟಮ್ ಇಟ್ಟಿರ್ತಾರೆ, ಒಂದು ಊಟ ಆಗಲಿ, ಒಂದು ಸೊಪ್ಪು ಬಿಡಿಸೋದ್ರಿಂದ ಆಗಲಿ ಅಷ್ಟು ನೀಟಾಗಿ ಅಷ್ಟು ಅಚ್ಚುಕಟ್ಟಾಗಿ ಮನೆಯನ್ನ ಮಕ್ಕಳನ್ನ ಬೆಳೆಸೋದು, ಅತ್ತೆ ಮಾವನ್ನ ನೋಡ್ಕೊಳ್ಳೋದು, ಇವೆಲ್ಲವೂ ಒಂದು ಹೆಣ್ಣು ಮಾಡೋದ್ರಿಂದ ಅದೇ ಹೆಣ್ಮಕ್ಳು ಹೊರಗಡೆ ಕಳಿಸಿ ಅವ್ರು ನಿಜವಾಗ್ಲೂ ನಮ್ಮ ಕನ್ನಡ ಆಗ್ಬೋದು, ನಮ್ಮ ದೇಶನ, ನಮ್ಮ ರಾಜ್ಯನ ನಿಜವಾಗ್ಲೂ ಬೆಳೆಸ್ತಾರೆ ಅಂತೇಳಿ ಖಂಡಿತ ಒಂದು ನಂಬಿಕೆಯಲ್ಲಿ ಪ್ರತಿಯೊಬ್ಬ ಮನೆಯಲ್ಲೂ ಅವರಿಗೆ ಒಂದು ಸಪೋರ್ಟ್ ಕೊಡಬೇಕು. ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ಪ್ರಪಂಚಾದ್ಯಂತ ಇನ್ನೂ ಹೆಸರು ಮಾಡಿ, ನಮ್ಮ ಮಹಿಳೆಯರ, ನಾನು ಮಹಿಳೆ ಆಗಿರೋದ್ರಿಂದ ನಾನು ನಮ್ಮ ಎಲ್ಲ ಮಹಿಳೆಯರಿಗೆ ಜಾಸ್ತಿ ಸಪೋರ್ಟ್ ಕೊಡ್ತೀನಿ. ಹಾಗೆ ನಮ್ಮ ಎಲ್ಲ ಅಣ್ಣಂದಿರು ನನಗೆ ಸಪೋರ್ಟ್ ಮಾಡ್ಬೇಕು, ಅದು ಬೇರೆ ವಿಷಯ. ಆದ್ರೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಸೊ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಿ ನಿಮ್ಮೆಲ್ಲರ ಮುಂದೆ ನಾವು ನಮ್ಮ ಹೆಣ್ಮಕ್ಳು ಸರಿ ಅನ್ನಿಸ್ಕೊಳ್ತೇವೆ ಅನ್ನೋದು ಗ್ಯಾರಂಟಿ ನಾನು ನಿಜವಾಗ್ಲೂ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇದು ಮಾತಲ್ಲ, ಬರೀ ಮಾತಿಗೆ ಸ್ಟೇಜ್ ಮೇಲೆ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಸ್ಟೇಜಲ್ಲಿ ನಿಂತ ಮಾತಾಡ್ಬೇಕು, ಹುಷಾರಾಗಿ ಮಾತಾಡ್ಬೇಕು ಅಂತೇಳಿ. ಅದು ಹೌದು ನಿಜ. ಬಟ್ ನನ್ನ ಕೆಪಾಸಿಟಿ ಇದೆ, ಆ ಕೇಪಬಲ್ ಇದೆ ಅನ್ನೋದಕ್ಕೋಸ್ಕರ ನಾನು ಧೈರ್ಯವಾಗಿ ಈ ಒಂದು ಮಾತುಗಳನ್ನ ಹೇಳ್ತಾ ಇದ್ದೀನಿ. ಸೊ ಇವತ್ತು ನನಗೆ ಎಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ನಮ್ಮ ಶಿವರಾಮೇಗೌಡರಿಗೂ ನಮ್ಮ ಜಯಂತ್ ಸರ್ಗೂ ತುಂಬ ಹೃದಯದ ಧನ್ಯವಾದಗಳು.